ನಮಸ್ತೆ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ನಮಸ್ತೆ.
ಸರ್ ನಮಸ್ತೆ, ನಮಗೊಂದು ಮಾರುತಿ ಸುಜುಕಿ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಕಳಿಸಿದ್ದೀನಿ.
ಯಾವ್ದೈತ್ರಿ ಸರ್ ಮಾರುತಿಯಲ್ಲಿದು?
Sir, Maruti Suzuki Baleno.
Okay, ಏನೈತ್ರಿ ಮಾಡಲು?
Sir, ಮಾಡಲು ಎರಡು ಸಾವಿರದ ಆರು ಮಾಡಲು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಓನರ್ ಇದಕ್ಕೆ ಐದು ಓನರ್.
ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಇದು ಕಿಲೋಮೀಟ್ರು?
ಸರ್, ರನ್ನಿಂಗಾ?
ಹಾಂ.
ಓಡಿದೆ ಸರ್, ಒಂದು ಚಿಲ್ಲರೆ ಓಡಿದೆ.
ಓಕೆ, ಮೀಟ್ರ್ ಚಲ್ತಿನೇ ಐತ್ರಿ?
ಹ್ಞೂ, ರನ್ನಿಂಗ್ ರನ್ನಿಂಗ್ ರನ್ನಿಂಗ್.
ಇನ್ನು ಟೈರ್ condition ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
Sir, sixty five seventy percent tyres ಐತೆ.
ಓಕೆ.
ನಾಲ್ಕು ಮ್ಯಾಗ್ ವೀಲ್ ಐತೆ ಗಾಡಿಯಲ್ಲಿ.
ಮ್ಯಾಗ್ ವೀಲ್ ಐತ್ರಿ?
ಹಾಂ.
ಹ್ಞೂ ಹ್ಞೂ ಇನ್ನು ಇಂಜನ್ condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಬಾಡಿ ಲೈನ್ ಎಲ್ಲ ಸೂಪರ್ condition ಸರ್, ಏನು ಮಾತಾಡೋಂಗಿಲ್ಲ. ಪೇಂಟ್ ಆಗಿದೆ ಒಂದು ಕೋಟು ಆಚೆ ಕಡೆ.
ಹ್ಞೂ ಹ್ಞೂ ಹ್ಞೂ
ಒರಿಜಿನಾಲಿಟಿ ಐತೆ, hundred percent accident free vehicle ಒಟ್ಟು.
ಓಕೆ, ಸಂಪೂರ್ಣವಾಗಿ ಒಂದು ಸರ್ತಿ ರೀಪೇಂಟ್ ಮಾಡಿದ್ದೀರಾ?
ಹೌದು.
ಓಕೆ, ಅದು ಬಿಟ್ಟರೆ ನಿಮ್ಮ ಗಾಡಿ ಮೇಲೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಸಣ್ಣ ಪುಟ್ಟ ಕೆಲಸ ಏನರ ಐತೇನು ರೀ?
ಇಲ್ಲ ಸರ್, ಇಲ್ಲ, ಆ ಥರ ಇಲ್ಲ. ಎಲ್ಲ ಚೆನ್ನಾಗೈತೆ ಸರ್.
ನಿಮ್ಮ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತೆ, ಕ್ಲಿಯರ್ ಐತೆ.
ಓಕೆ ಸರ್, ಏನು ಬರುವಂಥದ್ದು ಮೈಲೇಜ್ ಎಲ್ಲ?
ಸರ್, ಮೈಲೇಜ್ ಬರುತ್ತೆ ಸರ್, ನಿಮಗೆ ಒಂದು ಹದಿನೈದು ಬರುತ್ತೆ ಸರ್ ಮೈಲೇಜು.
ಓಕೆ, ಫ್ಯೂಲ್ ಬಂದುಬಿಟ್ಟು ಡೀಸೆಲಾ ಪೆಟ್ರೋಲ್ ಸರ್ ಇದು?
Petrol, petrol.
Okay sir, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ?
ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ.
ಹ್ಞೂ A C, power steering, music system.
Four door power window.
ಹಾಂ, ಸಿಸ್ಟಮ್ ಇದೆಯಾ?
ಹಾಂ, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ, ಟಚ್ ಸ್ಕ್ರೀನ್ದು.
ಓಕೆ, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಲ್ಲಿ ಇರುವಂಥದ್ದಾ?
ಹ್ಞೂ ಸರ್, ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಸರ್, ಎಫ್ ಸಿ ಆರು ತಿಂಗಳೈತೆ.
ಹ್ಞೂ.
ಇನ್ಶೂರೆನ್ಸ್ ಏಳು ತಿಂಗಳೈತೆ.
ಏಳು ತಿಂಗಳ ತನಕ ರನ್ನಿಂಗಲ್ಲಿ ಸಿಗುವಂಥದ್ದು ರೀ ಇನ್ಸೂರೆನ್ಸ್ ಗಾಡಿ ತೊಗೊಂಡವ್ರಿಗೆ.
ಹೌದು.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಇದಕ್ಕೆ ಒಂದು ಇಪ್ಪತ್ತೈದು ಕೊಟ್ಟು ಮಾಡ್ತಾ ಇದ್ದೀವಿ.
ಹ್ಞೂ.
ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀವಿ ಸರ್.
ಮಾಡಲ್ಲು ಎರಡು ಸಾವಿರದ ಆರು ಐತ್ರಿ. ತಾವು ಆಲ್ರೆಡಿ ಓನರ್ ಕೂಡ ಐದು ಆಗಿದ್ದಾರೆ, ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ತಾವು ರೇಟ್ ಕೋಟಿಂಗ್ ಮಾಡ್ತಿರೋದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ನಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ತಾವು ಗಾಡಿ ಕೂಡ ಕಡೆ ಇದ್ದೀರಾ.
ಹೌದು ಸರ್.
ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ ಸರ್, ಬನ್ನಿ.
ಓಕೆ ಸರ್, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ, ಯಾಕಂದರೆ ಮಾಡಲ್ ಓಲ್ಡ್ ಆಗಿರೋದ್ರಿಂದ.
ಸರಿ, ಆಯಿತು.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಮೈಸೂರು ಸಾತಗಳ್ಳಿ ಬೈಚಪ್ಪ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡಿ ಕೊಡಿ ಸರ್. Thank you.